ರಾಜಣ್ಣ ಅವರು, ಪಾರ್ವತಿ ಮೇಡಮ್ ಅವರು, ನಾವು ನಿಮ್ಮ ಹಳ್ಳಿಗೆ ಬಂದಿದ್ದೀವಿ, ಹೌದ್ರಾ? ಈಗ ನೀವೆಲ್ಲ ಮೊದಲು ಕಾಡಲ್ಲಿ ಇದ್ಕೊಂಡು ಕೃಷಿ ಮಾಡಿದವರು, ಹೌದ್ರಾ?
ಮಾಡ್ದು ಮಾಡ್ದು
ಈಗ ಇಲ್ಲಿಗೆ ಬಂದಿದ್ದೀರಿ, ನಿಮಗೆ ಜಮೀನು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಜಮೀನು ಕೊಟ್ಟು
ಈಗ ಒಂದು ಪದ್ಧತಿನಲ್ಲಿ ನೀವು ಮಾಡ್ತಾ ಇದ್ದೀರಿ.
ಮಾಡ್ದು.
ಈಗ ನನಗೆ ಬೇಕಾಗಿರೋದು, ಮೊದಲು ಆ ಕಾಲದಲ್ಲಿ ನೀವೇನೋ ಕಾಡಲ್ಲಿ ಜಮೀನು ಮಾಡ್ತಾ ಇದ್ರಿ, ಈಗ ಜಮೀನು ಮಾಡ್ತಾ ಇದ್ದೀರಿ, ಯಾವುದು ಚೆನ್ನಾಗಿತ್ತು ಅನ್ನೋದು ನಿಮ್ಮ ಅಭಿಪ್ರಾಯ?
ಅದೇ
ಆಗ ಆ ಅದೇ ಚೆನ್ನಾಗಿರೋದು.
ಈಗ ನಮ್ಗೆ ಹಿಂದೆ ಮಾಡ್ತಿದ್ವಲ್ಲ, ಅದೇ ಚೆನ್ನಾಗಿದ್ದದು,
ಅದೇ ಚೆನ್ನಾಗಿತ್ತು.
ಹಾಂ, ಅದೇ ಚೆನ್ನಾಗಿರೋದು.
ಅದೇ ಚೆನ್ನಾಗಿತ್ತು. ಅಂದರೆ ಇವಾಗ ಮಾಡೋದು ಅಂತಂದರೆ ಇವಾಗ ಗೊಬ್ಬರ ಹಾಕ್ತಾರೆ,
ಆಗ ನಾವು ಏನಿಲ್ಲ, ಎತ್ತು ಇಲ್ಲ, ಏರು ಇಲ್ಲ, ನೇಗಿಲು ಇಲ್ಲ, ಗುದ್ದಲಿ ತಕೊಳ್ಳೋದು,
ಹಾಂ, ಮತ್ತೆ
ಆವಾಗ ಏನೂ ಇಲ್ಲ, ಗುದ್ಲಿ
ಓಕೆ, ಗುದ್ದಲಲ್ಲೇ ಮಾಡ್ತಾ ಇದ್ರಿ.
ಗುದ್ಲೆಲಿ ಕೆತ್ತಲು ಕಿತ್ತಲಿಗೆ ಎಲ್ಲ ಗುದ್ದಲಲ್ಲೇ ಪುಡಿ ಮಾಡ್ಕೊಂಡು ಮಣ್ಣನ್ನೆಲ್ಲ
ಗುದ್ಲಿಲೇ ಮಾಡ್ತಿದ್ದದು,
ಹ್ಮ್,
ರಾಗಿ ಚೆಲ್ತಿದ್ದದು.
ಅಗಿತಿದ್ದದು ಆವಾಗ.
ಓಕೆ.
ಅಗದು ಅಗದು
ಏನೇನು ಬೆಳೀತಾ ಇದ್ರಮ್ಮ?
ಆವಾಗ
ಅಲ್ಲಿ ಅಗದು ರಾಗಿ ಚೆಲ್ಲಿ ಅಲ್ಲಿ ಸೌತೆ ಹಾಕೊಳ್ತಿದ್ದೋ, ಕುಂಬಳಕಾಯಿ ಹಾಕ್ತಿದ್ದೋ, ಸೋರೆಕಾಯಿ ಹಾಕ್ತಿದ್ವಿ, ಹೀರೆಕಾಯಿ ಹಾಕ್ತಿದ್ವಿ, ಆಮೇಲೆ ಬದನೆಕಾಯಿ ಹಾಕೊಳ್ತಿದ್ದೋ, ಮೆಣಸು ಹಾಕೋತಿದ್ದೋ, ಇನ್ನು ಇಷ್ಟು ಕಾಳುಗಳನ್ನ ಬೆಳಿತಿದ್ವು. ಬೆಳೆದು ಮನೆಗೆ ಬೇಕಾದ್ರೆ
ಅಂದ್ರೆ ಮನೆಗೆ ಬೇಕಾಗಿರೋದು ಎಲ್ಲದನ್ನು ಬೆಳ್ಕೊತಾ ಇದ್ರಿ.
ಎಲ್ಲ ಎಲ್ಲ ತಕತಿದ್ದದು
ಬೆಳ್ಕೊಳ್ತಿದ್ದೋ. ಇಲ್ಲಿ ಸಣ್ಣ ಟೊಮೆಟೊ ಐತೆ, ಅವು ಅದ್ರಲ್ಲಿ ಒಳಗಡೆ ಉಟ್ಕೊಂಡಿರ್ತಿದ್ವು.
ಹಾ ಹಾ ಹಾ.
ಆ ಅದೇ ಟೊಮೆಟೊ ನಮಗೆ ಸಾಂಬಾರು, ಇನ್ ಬೇರೆ ಯಾವುದೂ ಇಲ್ಲ.
ಆವಾಗ.
ಆವಾಗ ನಾವಿಲ್ಲಿ ದುಡ್ಡು
ಅಂಗಡಿಯಿಂದ ಏನ್ ತರ್ತಿದ್ರಿ?
ಏನು ತರ್ತಿದ್ದಿಲ್ಲ, ಉಪ್ಪು ತಕೊಬರ್ತಿದ್ ನಾವು
ಅಂಗಡಿಯಿಂದ ಏನು ಉಪ್ಪು, ಈರುಳ್ಳಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಇವು ಇಷ್ಟು ತಂದ್ಕೊಳ್ತಿದ್ವಿ ಅಂಗಡಿಯಿಂದ.
ಇಷ್ಟು ಅಂಗಡಿಯಿಂದ.
ಅಕ್ಕಿಗಳು ಎಲ್ಲ ಕೆಲಸಕ್ಕೆ ಹೋಯ್ತಿದ್ದೋ, ಬರುವಾಗ ಅಕ್ಕಿಗಳು ಹಿಡ್ಕೊಂಡು ಬರ್ತಿದ್ವು.
ಆವಾಗ ಜೀರಿಗೆ ಮೆಣಸು ಅಂದರೆ ಇದೇ ಖಾರ, ಆವಾಗಿನ ಖಾರ ಇದೆ, ಜೀರಿಗೆ ಮೆಣಸು ಅಷ್ಟೇ.
ಹ್ಮ್ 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 ಅಷ್ಟೇ. ಈಗ ಹೆಂಗಿದೆ? ಈಗ ಎರಡು ಎಕರೆ ಜಮೀನು ಕೊಟ್ರಂತ ಗೊತ್ತಾಯ್ತಲ್ವಾ, ಕೊಟ್ಟಿದ್ದಾರೆ.
ಈಗ ಅಲ್ವಾ,
ಈಗ ಹೆಂಗ್ ಬೆಳಿತೀರಿ?
ಈಗ ಹೆಂಗೆ ಬೆಳಿತೀರಿ ಅಂತಂದ್ರೆ ಈಗ ರಾಗಿ ಹಾಕಲ್ಲ, ಹತ್ತಿ ಬೆಳೀತಾರೆ.
ಹಾ
ಹತ್ತಿ ಬೆಳ್ಕೊಳ್ಳೋದು, ಅದಕ್ಕೆ ಹುಳ್ಳಿ ಕಾಳು ಹಾಕೊಳ್ಳೋದು,
ಹುಳ್ಳಿ ಕಾಳು ಹಾಕೊಳ್ಳೋದು, ಇನ್ನೇನು ಹೊಗೆ ಸೊಪ್ಪು ಬೆಳ್ಕೊಳ್ಳೋದು.
ಹಾ.
ಹೊಗೆ ಸೊಪ್ಪು.
ಇವು ಯಾವ ಈಗಿನ ರೈತರು ನಮಗೆ ಕೊಡಲ್ಲ.
ಅವರು ಹೊಗೆ ಸೊಪ್ಪು ಅಂತಂದರೆ ಬೇರೆಯವ್ರು ಬೆಳ್ಕೊತಾರೆ. ನಮಗೆ ಈಗ ರಾಗಿ ಹಾಕತ್ತೀನಿ, ಜೋಳ
ನಮಗೆ ರಾಗಿ, ಹತ್ತಿ, ಜೋಳ
ಬೀಜ
ಬೀಜ ನಾವು ಕ ನಾವು ತರಬೇಕು
ನಾವೇ ದುಡ್ಡು ತಂದ್ಕೊಬೇಕು, ನಾವೇ
ತರ್ಬೇಕು.
ತರಬೇಕು
ತಂದ್ಕೊಡೋದು.
ಹೌದು ಹೌದು, ತರ್ಬೇಕು. ನಿಮ್ದು ಬೀಜ ಅಲ್ಲ,
ತರಬೇಕು. ಇಲ್ಲ
ಹಾಂ ಹಾಂ,
ಮೊದಲು ಅದು ಇದ್ದಿಲ್ಲ ನಿಮಗೆ.
ಇದ್ದಿಲ್ಲ ಮೊದಲೇ.
ಇಲ್ಲ ಇಲ್ಲ.
ಈಗ ಇದು ಹೊಡಿಬೇಕು, ಯೂರಿಯಾ ಅದೆಲ್ಲ.
ಆ ಎಲ್ಲ ಹಾಕಬೇಕು,
ಹಾಂ, ಎಲ್ಲ ಪದಾರ್ಥಕ್ಕೆ ಕಂಪ್ನಿದೇ ಹಾಕಬೇಕು. ಆವಾಗಲೇ ಬೆಳೆ ಸ್ವಲ್ಪ ಬೆಳೆ ಬರೋದು ನಮಗೆ.
ಕಂಪ್ನಿದೇ ಹಾಕ್ಬೇಕು. ಹಾಂ, ಚೆನ್ನಾಗಿ ಬರೋದು.
ಇಲ್ಲ ಅದು ಹಾಕಿಲ್ಲ ಅಂದರೆ ಹೋಯ್ತು.
ಬರಲ್ಲ, ಈಗ ಬರಲ್ಲ ಅದು,
ನಮ್ಮ ಕೈಯಲ್ಲಿ ಇರಕ್ಕಿಲ್ಲ. ಹತ್ತಿ ಹಾಕೊಬಿಡ್ತೀವಿ, ಔಷಧಿ ಬೇಕು, ಗೊಬ್ಬರ ಬೇಕು, ಇಲ್ಲ ಪರದಾಡ್ತೀವಿ.
ಇಲ್ಲ ಪರದಾಡ್ತೀವಿ.
ವರ್ಷದಲ್ಲಿ ನಾನೇ ಹಾಕ್ಬಿಟ್ಟು ಒಂದೆರಡು ಎಕರೆಗೆ ಹತ್ತಿ ಹಾಕೊಂಡು ಗುದ್ಲೆಲೆ ಆಗಲೂ ಗುದ್ಲೆಲೆ ಅಗ್ದಿದ್ನಿ,
ಹ್ಮ್,
ಗುದ್ಲಿಲೇ ಕೆಲಸ ಮಾಡ್ಬೋದು ನಾವು, ಅರ್ಥ ಮಾಡೋದಿಲ್ಲ.
ಅರ್ತೆ ಹೊಡೆದಿಲ್ಲ.
ಗುದ್ಲಿಲೇ ಕೆಲಸ ಮಾಡಿ ಎಂಬತ್ತು ಸಾವಿರ ದುಡ್ಡಾಗಿ,
ಗುದ್ದಲಲ್ಲೇ ಮಣ್ಣೀರು ಹಾಕೊಂಡು ಹತ್ತಿಗೆ ಗೊಬ್ಬ ಹೋಗಿ ಒಂದು ಮೂರು ಸಾವಿರ ಕೊಟ್ಟು ಅದು ಕಂಪ್ನಿಯಿಂದ ಹತ್ತಿ ಯೂರಿಯಾ ಎಲ್ಲ ತಂದ್ಕೊಂಡು ಬೆಳೆಗೆ ಹತ್ತಿಗೆ ಹಾಕೊಂಡು ಒಂದು ಎಂಬತ್ತು ಸಾವಿರ ಅಷ್ಟು ಬೆಳ್ಕೊಂಡೆ ಅಷ್ಟೇ.
ಎಂಬತ್ತು ಸಾವಿರ ದುಡ್ಡು ಆಗ ಕ್ವಿಂಟಾಲು ಹದಿಮೂರು ಹದಿಮೂರು ಸಾವಿರ ರೂಪಾಯಿ ಕ್ವಿಂಟಾಲ್ಗೆ ಆವಾಗ.
ಓಕೆ. ಈಗ ಆರೋಗ್ಯ ಏನಾದ್ರು ಹೆಚ್ಚು ಕಡಿಮೆ ಆಗ್ತಾ ಇದೆಯಾ?
ಇವಾಗ ಇವಾಗ ಕಾಯಿಲೆ,
ಕಾಯಿಲೆ ಬರ್ತಾ ಇದೆ.
ಆ ಊಟಗಳು ತಿಂದ್ಕ ಇಲ್ಲ,
ಆಗ ಕಾಯಿಲೆ ಬರ್ತಿತ್ತಿಲ್ಲ,
ಅವಾಗ ಏನಿರಲ್ಲ, ಆರಾಮಾಗಿದ್ರಿ.
ಆರಾಮಾಗಿ.
ಆರಾಮಾಗಿದ್ದ. ಇವಾಗ ಕಾಯಿಲೆ ಬರ್ತವೆ,
ಕಾಡು ಗೆಣಸು,
ಹ್ಮ್,
ಶೀತ ಆಯ್ತದೆ, ಕೆಮ್ಮಲು ಬರ್ತದೆ, ಜ್ವರ.
ಕಾಡಿಂದ ಸೊಪ್ಪು, ಕಾಡಿಂದ ಗೆಣಸು, ಕಾಡಿಂದ ತುಪ್ಪ, ಪ್ರತಿಯೊಂದು ಕಾಡಿಂದನೇ ಶೇಖರಣೆ ಮಾಡ್ಕೊಂಡು ತಿಂತಿದ್ದೋ.
ಆವಾಗ ಜೇನುತುಪ್ಪ ತಿಂತಿದ್ವು ನಮ್ಮವರು.
ನೆಲ್ಲಿಕಾಯಿಗಳು ತಿಂತಿದ್ದೋ.
ಜೇನುತುಪ್ಪ ತಿಂದರೆ
ಏನು ಆ ಕಾಡಲ್ಲಿ ಪದಾರ್ಥಗಳು ಸಿಗುತ್ತೆ ಅವೆಲ್ಲ ನಾವು ತಿಂತಿದ್ದೋ.
ಎಲ್ಲನೂ ತಿಂತೀವಿ.
ಹೌದು.
ಯಾವ ತೊಂದರೆನೂ ಇರಲಿಲ್ಲ, ಯಾವ ಕಾಯಿಲೆನೂ ಬರ್ತಿರ್ಲಿಲ್ಲ.
ಅವಾಗ ಆದಾಯ ಹೆಂಗ್ ಬರೋದು ಕಾಡಿಂದ ನಿಮಗೆ?
ಈಗ ಯಾವ
ಆದಾಯ ಏನೂ ಇಲ್ಲ.
ಹಾಂ ಹಾಂ
ಆದಾಯ ಅಲ್ಲಿ ಕೊಡೋದು. ಈಗ ನಲ್ಲಿಕಾಯಿ ತಂದ್ರೆ ಅವರು ಕೊಟ್ಬಿಡೋದು. ಅವ್ರು ಆಗ ಒಂದು ರೂಪಾಯಿ ಎರಡು ರೂಪಾಯಿ,
ಸೊಸೈಟಿಯವರಿಗೆ ಕೊಡೋದು,
ಕೊಡೋರು ಅದು.
ನಾಲ್ಕಾಣಿ ಎಂಟಾಣಿ ಆಗಿನ ಲೆಕ್ಕ.
ಹೌದು.
ಈಗ ಕೋಟಿ ಲೆಕ್ಕ.
ಅದೇ ದೊಡ್ಡ ದುಡ್ಡು.
ಹಾಂ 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 ಹಾಂ
ಆವಾಗ ನಾಲ್ಕಾಣಿ ಲೆಕ್ಕ.
ನಾಲ್ಕಾಣೆ ಲೆಕ್ಕ ಅದೇ ನಿಮಗೆ ಸಮೃದ್ಧಿ ರಾಗಿ.
ನಾಲ್ಕಾಣಿ ನಾಲ್ಕಾಣಿಗೆ ಒಂದು ಸೇರು ರಾಗಿ.
ಹೌದು, ಆವಾಗ.
ಆವಾಗ ಐದು ರೂಪಾಯಿ ಕೊಟ್ಟರೆ ಹೊರಬಾರ್ದಿದ್ದು ರಾಗಿ.
ಹಾಂ ಹೌದು.
ಐದು ರೂಪಾಯಿಗ ಸಾಮಾನು ತಕೊಂಡ್ರೆ
ಸಾಮಾನು ತಕೊಂಡು.
ಓಕೆ ಓಕೆ
ಹಾಂ,
ಐದು ರೂಪಾಯಿಗ ಗಾಡಿ ಕಟ್ಕ
ಹ್ಞೂ ಹ್ಞೂ ಹ್ಞೂ.
ಹೋಗಲ್ಲ.
ಹೋಯ್ತಿರಂತೆ.
ಇದು ಯಾವುದು ಅಡ್ರೆಸ್ ಇಲ್ಲಿ, ವಿಳಾಸ ಯಾವುದಂದ್ರಿ ರಾಜಣ್ಣರು?
ಇದು ಚಿಕ್ಕೇರೆ ಹಾಡಿ.
ಅಣ್ಣೂರು
ಚಿಕ್ಕ
ಚಿಕ್ಕೇರೆ ಹಾಡಿ.
ಆ ಅಣ್ಣೂರ
ಕೆರೆ ಹಾಡಿ.
ಹಾಡಿ ಹಾಡಿ.
ಚಿಕ್ಕೇರೆ ಹಾಡಿ ಹಾಡಿ ಇದು.
ಹ್ಞೂ. ಒಟ್ಟು ಎಷ್ಟು ಮಂದಿ ರೈತರಿದ್ದೀರಿ ಹೆಚ್ಚು ಕಡಿಮೆ ಇಲ್ಲಿ
ಇಲ್ಲಿ ಒಂದು ಅರವತ್ತು ಅರವತ್ತೈದು ಕುಟುಂಬ
ಅರವತ್ತು ಕುಟುಂಬ ಏನೋ ಇದ್ದವಿ.
ಕುಟುಂಬ? ಮೊದಲು ನೀವೆಲ್ಲ ಮೂಲವಾಗಿ ನೀವು ಅರಣ್ಯದಲ್ಲೇ
ಆ
ಹಾಂ,
ಇದ್ದಂಥವರು,
ಅರಣ್ಯದಲ್ಲೇ ಇದ್ದದ್ದು.
ಕಾಡೊಳಗೆ ಇದ್ದವರು.
ಸಮೃದ್ಧಿಯಾಗಿ ಜೀವನ ಕಟ್ಕೊಂಡಿದ್ರಿ.
ಆ ಇವರೆಲ್ಲ ಈಗ ಇವರೆಲ್ಲ ಇದ್ದದ್ದು ಇಲ್ಲಿ ಒಂದು ಮಾರಮ್ಮನ ಆಡಿ ಅಂತ ಅದು ಇಲ್ಲಿ ದಾಪನ ಕಲ್ಲು ಆಡಿ ಅಂತ ಅಲ್ಲಿ
ಹಾಂ ಹಾಂ ಹಾಡಿ, ಅದೇ ಅದೇ ಗೊತ್ತಾಯ್ತು.
ದಾಪನ ಕಲ್ ಹತ್ರ.
ಹ್ಞೂ. ಅಲ್ಲಮ್ಮ, ಈಗ ನೀವು ಅಲ್ಲಿ ಮೊದಲು ಕಾಡಲ್ಲಿದ್ರಲ್ಲ,
ದಾಪನ ಕಲ್ಲು.
ಹಾಂ,
ಆ ಕಾಡಿನ ಪ್ರಾಣಿಗಳು ನಿಮಗೇನು ತೊಂದರೆ ಕೊಡ್ತಾ ಇರ್ಲ್ವಾ?
ಇಲ್ಲ, ಆಗ ತೊಂದರೆ ಇಲ್ಲ ಸರ್,
ನಮ್ಗೇನು ತೊಂದರೆ ಇಲ್ಲ ಸರ್, ನಮ್ಗೆ ಯಾವ ತೊಂದರೆ
ಹಾಂ
ಆವಾಗ ತೊಂದರೆ ಇಲ್ಲ.
ಇತ್ತಿಲ್ಲ.
ಹಾಂ
ನಾವು ಎಲ್ಲಾನು ಒಯ್ ನಡ್ಕೊಂಡೇ ಹೋಯ್ತಿದ್ದಲ್ಲ.
ಆಗ ಎದುರಿಸ್ಬಿಟ್ರು ಓಡ್ಬಿಡ್ತಿದ್ದೋ.
ಓಡ್ಬಿಡ್ತಿದ್ವು. ಈಗ
ಹ್ಞೂ,
ಇವಾಗ ಎದುರಿಸಿದ್ರು ಹೋಗಲ್ಲ, ಊರಿಗೆ ಬರ್ತವೆ, ಮನೆ ಹತ್ರ ಬರ್ತವೆ.
ಊರಿಗೆ ಬರ್ತಾವೆ, ಮನೆ ಹತ್ರ ಬರ್ತವೆ. ಅಂದ್ರೆ ಈಗ ಜೀವ ಭಯ.
ಇಲ್ಲೆಲ್ಲ ಬಂದಿರೋ ತಾನೆ ಹಂದಿ ಹಂದಿಗಳು ಇಲ್ಲೆಲ್ಲ ಇಲ್ಲಿ ಜೋಳ ಹಾಕಿದ್ರು ಹಂದಿ ಇಲ್ಲೇನು ಸಿಬಿಟ್ಟು ತಿಂತ
ಇಲ್ಲೆಲ್ಲ ಬಂದು ಹೋಗದೆ ಹಂದಿ ಆನೆ ಎಲ್ಲ ಹೋಗವೆ.
ಹಾಂ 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 ಹಾಂ.
ಹಂದಿ ವಿಪರೀತ. ಆನೆ ಏನೋ ಸ್ವಲ್ಪ ಪರವಾಗಿಲ್ಲ, ಆನೆ ಬರ್ತಾ ಇಲ್ಲ, ಹಂದಿ ಹುಲಿ ಬರ್ತವೆ.
ಆನೆ ಕಡಿಮೆ ಆಗದೆ
ಯಾಕಂಗಾಯ್ತು? ಮೊದಲು ಜೀವ ಭಯ ಇರಲಿಲ್ಲ ಪ್ರಾಣಿಗಳಿಂದ,
ಆಗ ಭಯ ಇಟ್ಟಿಲ್ಲ ಯಾರಿಗೂ
ಇಲ್ಲ,
ಈಗ ಯಾಕೆ ಹಂಗಾಯ್ತು ನಿಮ್ಮ ಪ್ರಕಾರ?
ಬಿಡಿ. ಈಗ ಈಗ ಅಂದರೆ ನಾವು ಗೊಬ್ಬರ ಇದನ್ನ ತಿಂತೇವಲ್ಲ, ಗೌರ್ಮೆಂಟ್ ಗೊಬ್ಬರ,
ನಮಗೆ ಶಕ್ತಿ ಇಲ್ದಂಗಾಯ್ತು.
ಆದ್
ಶಕ್ತಿ ಇಲ್ಲದಾಗ
ಶಕ್ತಿ ಇಲ್ಲ ಈಗ, ಭಯ
ಅಲ್ಲ, ಅದರ್ಲಿ ಬಿಡಿ, ಪ್ರಾಣಿಗಳನ್ನ ಯಾಕೆ ನಾಡಿಗೆ ಬರ್ತದವಂತ?
ಭಯ.
ಬರ್ತವೆ, ಊಟ ಸಿಗ್ತಾ
ಅಲ್ಲಿ ಅವಕ್ಕೆ ಏನು ಸರಿಯಾಗಿ ಸಿಗ್ತಾ ಇಲ್ಲ.
ಹಾ, ಊಟ ಸಿಗ್ತಾ ಇಲ್ಲ.
ಇಲ್ಲ, ಹಂಗೆ
ಅದು ಆಗಿ ನಮ್ಮನೆ ಹುಡಿಕೊಂಡು ನಾವು ಹುಡಿಕೊಂಡು ಇಲ್ಲಿಗೆ ಬಂದಾಗೆ ಅದು ಹುಡಿಕೊಂಡು ನಮ್ಮನೆ ಬರ್ತಾವೆ.
ಹುಡಿಕೊಂಡು ಬರ್ತದೆ.
ಹಾಂ ಹಾಂ ಹಾಂ.
ಪಾಪ ಅವಕ್ಕೂ ತೊಂದರೆನೆ ಅಲ್ಲಿ, ಆ ಹಿಂಸೆ ಅಲ್ಲ ಈಗ.
ಹಾಗಾಗಿ ಅವಕ್ಕೂ ತೊಂದರೆನೆ, ತಿನ್ನಕ್ಕೆ ಉಣ್ಣಕ್ಕೆ ಎಲ್ಲ ಹಿಂಸೆ.
ಅಂದರೆ ಈಗ ಜೀ
ಒಂದೇ ಒಂದೇ ಪದಾರ್ಥ ತಿನ್ಬೇಕು,
ಆಗ
ಹಾಂ
ಅವಕ್ಕೂ ಎಲ್ಲ ಇದಾಗಿರ್ತದೆ.
ಹಾಂ
ಅವು
ಬೇರೆ ಬೇರೆ
ಬೇರೆ ಬೇರೆ
ಹುಡಿಕೊಂಡು ಬರ್ತವೆ,
ಹುಡ್ಕೊಂಡು
ಏನೇನು
ಹೊಲದೊಳ ಕಡೆ
ಬರ್ತಾವೆ. ಹ್ಞೂ.
ತಿನ್ನೋಕೆ ಬರ್ತವೆ.
ಬರ್ತವೆ. ಹಾಗೆ
ಈಗ ಏನು ಹೇಳ್ತೀರಿ ಮತ್ತೆ, ಈ ಥರ ಒಂದು ಕೃಷಿ ಬೇಕಾ ಬೇಡವಾ?
ಅಲ್ಲ, ಆಗ ಇದ್ದದಕ್ಕೂ ಈಗಿನಕ್ಕೂ ಭಾರಿ ವ್ಯತ್ಯಾಸ ಇದೆ ಬಿಡಿ.
ಈ ಥರದ ಕೃಷಿ ಬೇಕಾ ಬೇಡವಾ?
ಬೇಕು ಅಂದರೆ ಬೇಕು ಅಂತಂದರೆ ಈಗ
ಆಗ ಅಡಿಗೆ ಮಾಡೋ ಹೊತ್ತಿಗೆ ಬೀಗ
ಹಾಂ
ನಾವು ಬೇಕು ಅಂತೀವಿ, ಒಬ್ಬರು ಒಬ್ಬರು ಬೇಡ ಅಂತಾರೆ, ಈ ಥರದಲ್ಲಿ ಇರ್ತದೆ.
ಹಾಂ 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 ಹಾಂ.
ಅದನ್ನು ಎಲ್ಲರೂ ಸೇರಿ ನಮ್ಗೆ ಬೇಕು ಇಂಥದ್ದು ಆಗಿನ ಪದ್ಧತಿ
ಆಗಿನ ಪದ್ಧತಿಯೇ ಬೇಕು, ಆಗಿನ ಕಾಡನ್ನೇ ಬೇಕು.
ಆಗಿನ ಪದ್ಧತಿ,
ಬೇಕು ಅಂತ ಕೇಳ್ಕೋಬೇಕು.
ಕೇಳು,
ಹಳೆ ಪದ್ಧತಿ,
ಹಳೆ ಪದ್ಧತಿ
ಹಳೆ ಪದ್ಧತಿ.
ಹಳೆ ಪದ್ಧತಿ ಮಾಡಿ ಯಾರು ಬೇಡ ಅಂದ್ರೆ ನಿಮ್ಮನ್ನ?
ಬೇಡ ಅನ್ನಲ್ಲ, ಅಂದರೆ ಹಂಗಿಲ್ವಲ್ಲ ಇವರು ಜನ.
ಸವಲತ್ತು ಸಿಕ್ಕಲ್ವಲ್ಲ, ಆ ಬೀಜ ಸಿಕ್ಕಲ್ಲ, ಅದ್ರ ಅನುಕೂಲ
ಸೌದೆ ಸಿಕ್ಕಲ್ಲ,
ಆಗ ಅದು ಸಿಕ್ಕಲ್ಲ.
ಸಿಕ್ಕಲ್ಲ, ಆಗ
ಸೌದೆ
ಆ ಬೀಜ ಸಿಕ್ಕಲ್ಲ,
ಸಪೋರ್ಟ್ ಸಿಕ್ಕಲ್ಲ.
ಕಾಡೊಳಗೆ ಸಿಕ್ಕುವಂಥ ಪದಾರ್ಥಗಳು ಸಿಗುತ್ತೆ ಆಗ.
ಇವಾಗ ಗ್ಯಾಸು, ಅವಾಗ ಸೌದೆ ಹಾಕ್ತಿದ್ವಿ, ಬೆಳೆಯಲ್ಲ.
ಈಗಿನ ಬೀಜ ಆ ಥರ ಬೆಳೆಯಕ್ ಬೆಳೆಯಲ್ಲ.
ಬೆಳೆಯಲ್ಲ. ಓಕೆ.
ಈಗ ಸುಮ್ಮನೆ ಚೆಲ್ಬಿಟ್ರೆ ಆಗ ಬೆಳೀತಿತ್ತು,
ಹ್ಞೂ ಹ್ಞೂ.
ಸುಮ್ಮನೆ
ಮಣ್ಣು
ಈಗ ಸುಮ್ಮನೆ ಚೆಲ್ಲಿದ್ರೆ
ಸೆಲ್ಬಿಟ್ರೆ ಹೋಗಲ್ಲ
ಬದಲಾವಣೆ ಆಗಿದೆ,
ಬರಲ್ವಲ್ಲ.
ಈಗ ಜೊತೆಗೆ ಏನಾದ್ರು ಚುಚ್ಚಬೇಕೀಗ ಇದಕ್ಕೆ.
ನೋಡು.
ಮಣ್ಣು ಬದಲಾವಣೆ ಆಗಿದೆ.
ಇದಕ್ಕೇನಾದ್ರು ಒಂದು ಮಾಡಬೇಕು.
ಹ್ಞೂ. ಹಾಗಾಗಿ ನಿಮ್ಮ ಪದ್ಧತಿನ ತಿರ್ಗ ನಾವು ಹಾಂ
ಹಾಂ, ಈಗ ನಾವು ಆಗ ಅಂದ್ರೆ ನಾವು ಕಷಾಯ ಕುಡಿದ್ರೆ ಎಲ್ಲ ಜ್ವರ ಹೊಂಟೋಯ್ತಿತ್ತು, ಕೆಮ್ಮಲು ಹೊಂಟೋಯ್ತಿತ್ತು.
ಹಾಂ ನೋಡಿ ನೋಡಿ ಮಾಡಿಸ್ಲೇಬೇಕಿಲ್ಲ ಅಂದ್ರೆ
ಈಗ ಇಂಜೆಕ್ಷನ್ ಮಾಡಿಸ್ಬೇಕು
ಈಗ ಸುಮ್ಮನೆ
ಹೋಗಲ್ಲ.
ನಮ್ಮ ಸರಿ ಇಲ್ಕ.
ಇಂಥ ಸೊಪ್ಪು ಕಿತ್ತು ನೋಡಿ, ಆ ಸೊಪ್ಪು ಕಿತ್ತು ಉಜ್ಜು ಬಿಟ್ರೆ ಸಾಕು, ಜ್ವರ ಎಲ್ಲ ಹೊಂಟೋಯ್ತಿದ್ದು.
ಎಷ್ಟೋ ಜನ ಅವರೇ ಇನ್ನುವೇ ಅವ್ರಿಗೆ ಇಂಗ್ಲೀಷನ್ನೇ ಮಾಡಿಸಿಲ್ಲ.
ಹಾಂ ಹಾಂ ಹಾಂ.
ನಮ್ಮ ತಾಯಿಗೆ ಇಂಗ್ಲೀಷನ್ನೇ ಮಾಡಿಸಿಲ್ಲ
ಮಾಡ್ಸೇ ಇಲ್ಲ. ಈಗಲೂ ಇದ್ದಾರಾ?
ಈಗಲೂ ಅವರೇ.
ಇದ್ದಾರೆ.
ನಮ್ಮ ತಾಯಿ ಅವ್ರಿಗೆ ಇಂಗ್ಲೀಷನ್ನೇ ಮಾಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಬೇಕು, ನಮಗೆ ಈಗ ಈ ತಿಂಗಳಲ್ಲಿ ಏನು ಮೈ ಮರ ಎಲ್ಲ ಚುಚ್ಚು ಮಾಡಿದವ್ರೆ.
ಹೌದು. ಹ್ಞೂ ಅಂದ್ರೆ ನಿಮ್ಮ ಪ್ರಕಾರ ಹಳೆ ಪದ್ಧತಿನಲ್ಲಿ ಚೆನ್ನಾಗೇ ಇದ್ವಿ ಅಂತ ಹೇಳ್ತೀರಿ.
ಹಂಗೆ ಕಾಯಿಲೆ. ಆಗ ಚೆನ್ನಾಗಿತ್ತು ಬಿಡಿ.
ಹ್ಮ್ ಇದ್ವಿ ಆಗ ಚೆನ್ನಾಗಿದ್ವಿ ಬಿಡಿ.
ಓಕೆ ಓಕೆ.
ಈಗ ಏನೂ ಇಲ್ಲ, ಈಗ ಶಕ್ತಿಮಾನಿಲ್ಲ, ಇಲ್ಲ.
ಕಾಡಲ್ಲಿ ಸಿಕ್ಕುವಂಥ ಪದಾರ್ಥಗಳೇ ತಿನ್ಕೊಂಡು ಚೆನ್ನಾಗಿದ್ದಾಗಲೇ ಚೆನ್ನಾಗಿದ್ದದ್ದು ನಾವು.
ಆಗ ಜೇನು ತಿಂತೀರು, ಜೇನು ಬಿಚ್ಚಿಬಿಟ್ಟು ಜೇನು ತಿಂತೀರು, ಜೇನು ಮರಿ ತಿಂದ್ಬಿಟ್ರೆ ಶಕ್ತಿ ಅಂತ ನಡೆಯಲ್ಲ.
ಹೌದು ಹೌದು. ಹ್ಞೂ ಹ್ಞೂ.
ಬೊಗ್ಗಿದ್ರೆ ಎಷ್ಟು ದೂರ ಆದರೂ ಬೊಕ್ಕ ಹೋಯ್ತೀರು.
ಹೌದೌದು.
ಈಗ ಸ್ವಲ್ಪ ಜನ ಒಬ್ಬ ಹೋಗೇನಿ ಹೋಗೋಕ್ಕಾಗಲ್ಲ.
ಆಗಲ್ಲ, ಹೌದು.
ಅಲ್ಲಿ ಹೋಗಿ ಹಿಂಗೆ ನಡುವೆ ಹಿಂಗೆ ಹಿಡ್ಕೊಂಡು ನಿಂತ್ಕೋತಾರೆ ಅಲ್ವಾ?
ಗೊತ್ತಾಯ್ತು. ಅದಕ್ಕಾಗಿಯೇ ನಿಮ್ಮ ಪದ್ಧತಿ ಏನಿತ್ತಲ್ಲ, ಕೃಷಿ ಪದ್ಧತಿಯನ್ನು ನಮ್ಮ ಕೃಷಿ ಆಶ್ರಮಗಳಲ್ಲಿ ಗುರುಕುಲ ಅಂತ ಸ್ಟಾರ್ಟ್ ಮಾಡ್ಬೇಕಂತ ಒಂದು ಯೋಚನೆ ಇದೆ.
ಅದೇ ಸರಿ ಸರ್.
ಅಲ್ಲಿ ಈ ಪದ್ಧತಿಗಳನ್ನು ಏನಿತ್ತಲ್ಲ ನೀವೆಲ್ಲ ನೋಡಿ ಮಾಡಿ ಅನುಭವಿಸಿದಿರಿ ನೀವು ಆಲ್ರೆಡಿ, ಚೆನ್ನಾಗಿತ್ತಂತ ನೀವು ಹೇಳ್ತಾ ಇದ್ದೀರಿ, ಹೌದ್ರಾ?
ಅದೇ ಅದೇ ಹಾಂ ಆವಾಗ ಹಾಂ
ಆ ಪದ್ಧತಿಯನ್ನು ನಾವು ಏಕೆ ಅನುಸರಿಸಬಾರ್ದು ಅನ್ನೋದು ಒಂದು ಯೋಚನೆ. ನಮ್ಮದೇ ಬೀಜ, ನಮ್ಮದೇ ಗೊಬ್ಬರ, ಆಮೇಲೆ ಸಮಗ್ರವಾದ
ಹಾಂ ಅದೇ
ಮನೆ ಗೊಬ್ಬರ ಹಾಕಿದ್ರೆ
ಕೃಷಿ, ನಮ್ಗೆ ಏನು ಬೇಕು ಎಲ್ಲದನ್ನು ನಾವೇ ಬೆಳ್ಕೊಳ್ಳೋದು, ಅಂಗಡಿಗೆ ಆದಷ್ಟು ಕಡಿಮೆ ಹೋಗೋದು, ಆಯ್ತಲ್ರ?
ಹಾಂ ಹಾಂ ನಾವೇ ಬೆಳ್ಕೊಳ್ಳೋದು ಹೋಗೋದು.
ನಮ್ಮ ಆರೋಗ್ಯ ನಮ್ಮ ಕೈಯಾಗೆ ಉಳಿತಲ್ವಾ?
ಅದೇ ಉಳಿತದೆ
ಉಳಿತದೆ.
ಆ ಒಂದು ಕಾರಣದಿಂದ ಈ ಕೃಷಿನ ನಾವು ಜಾಸ್ತಿ ಪ್ರಮೋಟ್ ಮಾಡ್ತಾ ಇದೀವಿ, ನಾವು ಜನರಿಗೆ ಮಾಡ್ರಿ ಅಂತ ಹೇಳ್ತಾ ಇದೀವಿ.
ಮಾಡಿ ಹೇಳ್ತೀವಿ.
ಹಾಗಾಗಿ ನಿಮ್ಮ ಈ ಭಾಗದಲ್ಲಿ ಏನು ಮಾಡಿದಿರಲ್ವಾ, ಒಂದು ಅಧ್ಯಯನ ಆಗುತ್ತೆ.
ಅದೇ ಅದೇ
ಇದನ್ನು ನಮ್ಮ ರೈತರು ಏನು ನಾಡಿನಲ್ಲಿ ಇದಾರಲ್ವ ಅವರು ಕೂಡ ಅಳವಡಿಸ್ಕೊಳ್ಳಿ ಅನ್ನೋದು ಒಂದು ಯೋಚನೆಯಿಂದ ನಾವಿಲ್ಲಿ ಬಂದಿದ್ದೀವಿ.
ಅದೇ ಏ ಬಂದಿದೆ.
ಇಬ್ಬರಿಗೂ ಧನ್ಯವಾದ. ಏನ್ರಮ್ಮ ಪಾರ್ವತಿ ಮೇಡಮ್ ಅವರು ತುಂಬ ಚೆನ್ನಾಗಿ
ಹಾಂ
ಆಯ್ತು ಸರ್.
ಮಾತಾಡಿದ್ರಿ, ರಾಜಣ್ಣರು ತಮಗೂ ಧನ್ಯವಾದಗಳು ಸರ್. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಓಕೆ.